ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳನ್ನು ಕವರ್ ಮಾಡ್ತಾ ಇದ್ದೀನಿ. ಜೊತೆಗೆ ಈಗಾಗಲೇ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ನ ಬಗ್ಗೆ ಈ ವಿಡಿಯೋದಲ್ಲಿ ಕವರ್ ಮಾಡಿದ್ದೀನಿ. ಇಲ್ಲಿವರೆಗೂ ನೋಡಿಲ್ಲ ಅಂತಂದ್ರೆ ಒಂದ್ಸಲ ನೋಡಬಹುದು. ಇವತ್ತಿನ ಮಾರ್ಕೆಟ್ ಡೌನ್ ಪರ್ಫಾರ್ಮೆನ್ಸ್ಗೆ ಕಾರಣಗಳು ಗೊತ್ತಾಗುತ್ತೆ. ಹಾಗೆ ಈಗಿನ ವಿಡಿಯೋದಲ್ಲಿ ಕಂಪನಿಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳನ್ನ ತಿಳ್ಕೊಳ್ಳೋಣ. ಮೊದಲಿಗೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ Educational Purpose ನಾನು ವಿಡಿಯೋ ಮುಂದೆ ತರ್ತಾ ಇದ್ದೇನೆ. ಈಗಾಗಲೇ ಮೊದಲಿಗೆ Patel Engineering ಇವತ್ತು ಫೋಕಸ್ ಅಲ್ಲಿತ್ತು. ಕಾರಣ ಕಂಪನಿಗೆ ನೋಡಬಹುದು, 1319 ಕೋಟಿ ಆರ್ಡರ್ ಸಿಕ್ಕಿದೆ ಸಿಡ್ಕೋ ಇಂದ. ಸ್ಟಾಕ್ ಅಲ್ಲಿ ಇಮಿಡಿಯೇಟ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕೂಡ ಬಂತು. ಆನಂತರ ಕೊನೆಯಲ್ಲಿ ಸ್ವಲ್ಪ ಡೌನ್ ಆಗಿ ಮೋರ್ ದೆನ್ 1% ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಬಟ್ ಕಂಪನಿಗೆ ಸಂಬಂಧಪಟ್ಟಂತೆ ಬಂದಿರುವಂತಹ ಅಪ್ಡೇಟ್ ಅಂತೂ ಒಳ್ಳೆ ಸುದ್ದಿ ಆಗಿದೆ. 1319 ಕೋಟಿ ಆರ್ಡರ್ ಕಂಪನಿಗೆ ಸಿಕ್ಕಿದೆ. ಇನ್ನು ಎಸ್ ಬ್ಯಾಂಕ್ ಗೆ ಸಂಬಂಧಪಟ್ಟಂತೆ ಇವತ್ತು ಸುದ್ದಿ ಬಂದಿದೆ. ಜೊತೆಗೆ ಈ ಸುದ್ದಿ ಸ್ಟಾಕ್ ಅಲ್ಲಿ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನು ಕೂಡ ಕ್ರಿಯೇಟ್ ಮಾಡಿದೆ. ಈ ಹಿಂದೆ ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಸುದ್ದಿಯನ್ನ ಕವರ್ ಮಾಡಿದೆ, ಬಹುಶಃ 2-3 ತಿಂಗಳ ಹಿಂದೆ ಅಂದ್ಕೊಳ್ತೀನಿ. ಎಸ್ ಬ್ಯಾಂಕ್ ಅಲ್ಲಿ ಜಪಾನ್ನ ಸುಮಿಟೋಮೋ ಮಿತ್ಸುಯಿ ಬ್ಯಾಂಕಿಂಗ್ ಕಾರ್ಪೊರೇಷನ್ ಸ್ಟೇಕ್ ಅನ್ನು ತಗೊಳ್ಬಹುದು ಅನ್ನುವಂತ ಸುದ್ದಿ ಬಂದಿತ್ತು. ಈಗ ಅದಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ಸುದ್ದಿ ಬಂದಿದೆ. ಇದು ಕೂಡ ಇನ್ನು ಫೈನಲ್ ಕೂಡ ಆಗಿಲ್ಲ ಸ್ಟೇಕ್ ಅನ್ನ ತಗೊಳ್ಳೋ ಬಗ್ಗೆ. ನೋಡಬಹುದು, Yes Bank issues clarification on Japan's SMBC in talks to buy significant stake. Stake ಅನ್ನ ತಗೊಳ್ಳೋ ಬಗ್ಗೆ ಡಿಸ್ಕಷನ್ಸ್ ನಡೀತಾ ಇದೆ, ಆದ್ರೆ ಇನ್ನು ಡೀಲ್ ಫೈನಲ್ ಆಗಿಲ್ಲ. ಈ ಬಗ್ಗೆ ಸ್ವತಃ ಎಸ್ ಬ್ಯಾಂಕ್ ಕ್ಲಾರಿಫಿಕೇಶನ್ ಅನ್ನ ಕೊಟ್ಟಿದೆ. ನೋಡಬಹುದು, "Such discussions are preliminary and do not warrant a disclosure under Regulation 30 of the SEBI." ಅಂದ್ರೆ ಇದಿನ್ನು ಜಸ್ಟ್ ಪ್ರಿಲಿಮಿನರಿ ಡಿಸ್ಕಷನ್ಸ್ ಆಗ್ತಾ ಇದೆ, ಅಡ್ವಾನ್ಸ್ಡ್ ಲೆವೆಲ್ ಅಲ್ಲಿ ಡಿಸ್ಕಷನ್ಸ್ ಏನಾಗಿಲ್ಲ. ಹಾಗಾಗಿನೇ ನಾವು ಎಕ್ಸ್ಚೇಂಜಸ್ಗೆ ಏನೋ ತಿಳಿಸಿಲ್ಲ ಅನ್ನೋ ಮಾಹಿತಿಯನ್ನ ಎಸ್ ಬ್ಯಾಂಕ್ ಇವತ್ತು ಹಂಚಿಕೊಂಡಿದೆ ಎಕ್ಸ್ಚೇಂಜಸ್ ನ ಜೊತೆ. ಒಟ್ನಲ್ಲಿ ಬ್ಯಾಂಕ್ ಅಪರ್ಚುನಿಟೀಸ್ ಅಂತೂ ನೋಡ್ತಾ ಇದೆ, ಯಾರು ಸ್ಟೇಕ್ ಅನ್ನ ತಗೊಳ್ಬಹುದು ಅಂತ. ಆ ನಿಟ್ಟಿನಲ್ಲಿ ಪ್ರಯತ್ನಗಳಂತೂ ಮುಂದುವರಿತಾ ಇದೆ. ನೋಡೋಣ ಯಾರಿಗೆ ಡೀಲ್ ಫೈನಲ್ ಆಗುತ್ತೆ, ಯಾರು ಕಂಪನಿಯಲ್ಲಿ ಸ್ಟೇಕ್ ಅನ್ನ ತಗೊಳ್ತಾರೆ ಅಂತ. ಇನ್ನು ಇವತ್ತು ಎಥರ್ ಎನರ್ಜಿ ಕಂಪನಿಯ ಲಿಸ್ಟಿಂಗ್ ಇತ್ತು. ಲಿಸ್ಟಿಂಗ್ ಆಯ್ತು, 2% ಪ್ರೀಮಿಯಂಗೆ ಲಿಸ್ಟ್ ಆಯ್ತು. ಆನಂತರ ಡೌನ್ ಫಾಲ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. Ather Energy share slip 5% post flat D Street debut. 2% ಪ್ರೀಮಿಯಂಗೆ list ಆಯ್ತು, ಆನಂತರ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ಹೈ ಇಂದ. ಓವರ್ ಆಲ್ ಎಕ್ಸ್ಪೆಕ್ಟೇಷನ್ ಕೂಡ ಏನ್ ಇರಲಿಲ್ಲ ಇಲ್ಲಿ ಒಳ್ಳೆ ಲಿಸ್ಟಿಂಗ್ ಆಗುತ್ತೆ ಅಂತ. ಯಾಕೆಂದ್ರೆ ನಾವು ಮಾರ್ನಿಂಗ್ ವಿಡಿಯೋದಲ್ಲೂ ಕೂಡ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಅನ್ನ ನೋಡಿದ್ವಿ, 4% ಪ್ರೀಮಿಯಂ ಅಲ್ಲಿ ಟ್ರೇಡ್ ಆಗ್ತಾ ಇತ್ತು. ಜೊತೆಗೆ IPO video cover ಮಾಡಿದಾಗಲೂ ಕೂಡ ಮೆನ್ಷನ್ ಮಾಡಿದೆ, ಅಷ್ಟೇನು ಪ್ರೀಮಿಯಂ ಇಲ್ಲ ಅಂತ. ಫ್ಲಾಟ್ ಆಗಿ ಲಿಸ್ಟ್ ಆಯ್ತು, ಆನಂತರ ಡೌನ್ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ ಇವತ್ತು ಬ್ಯಾಂಕ್ ಆಫ್ ಬರೋಡಾದಲ್ಲಿ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ಕಂಪನಿಯ ರಿಸಲ್ಟ್ ಏನು ಅನೌನ್ಸ್ ಆಗಿದೆ, ಅದರಲ್ಲಿ ನೆಟ್ ಇಂಟ್ರೆಸ್ಟ್ ಮಾರ್ಜಿನ್ ಪ್ರೆಷರ್ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗಾಗಿ ಅಪ್ ಟು 8% ವರೆಗೂ ಕೂಡ ಸ್ಟಾಕ್ ಡೌನ್ ಆಗಿದೆ ನೋಡಬಹುದು. ಇಂಟ್ರೆಸ್ಟ್ ಇರೋರು ಹಾಗೂ ಇನ್ವೆಸ್ಟ್ ಮಾಡಿರೋರು ಕಂಪನಿಯ ಡೀಟೇಲ್ ನಂಬರ್ ಅನ್ನು ಒಂದ್ಸಲ ಸ್ಟಡಿ ಮಾಡಿ ಹೆಚ್ಚಿನ ವಿಚಾರಗಳನ್ನ ತಿಳ್ಕೊಳ್ಬಹುದು. ನಂತರ Gensol Engineering ದಾಖಲೆಯನ್ನ ಮಾಡ್ತಾ ಹೋಗ್ತಾ ಇದೆ. ನೋಡಬಹುದು, ಕಂಟಿನ್ಯೂಸ್ ಆಗಿ 18ನೇ ದಿನ ಕೂಡ ಲೋಯರ್ ಸರ್ಕ್ಯೂಟ್ ಅಲ್ಲಿ ಸ್ಟಾಕ್ ಮುಂದುವರೆದಿದೆ. ಯಾರು ಕೂಡ ಸ್ಟಾಕ್ ಅಲ್ಲಿ ಬೈಯರ್ಸ್ ಬರ್ತಾ ಇಲ್ಲ, ಎಲ್ಲಾನು ಕೂಡ ಸೆಲ್ ಮಾಡ್ಲಿಕ್ಕೆ ನೋಡ್ತಾ ಇದ್ದಾರೆ. ಸ್ಟಾಕ್ ಕಂಟಿನ್ಯೂಸ್ ಆಗಿ ಡೌನ್ ಆಗ್ತಾ ಇದೆ. 66 ರುಪೀಸ್ಗೆ ಬಂದಿದೆ ಆಸ್ ಆಫ್ now. 18ನೇ ದಿನ 5% ಲೋಯರ್ ಸರ್ಕ್ಯೂಟ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಸಾಕಷ್ಟು ಸಮಸ್ಯೆಗಳನ್ನ ಹೊಂದಿರುವಂತಹ ಕಂಪನಿ. 6 ತಿಂಗಳಿಂದ ತುಂಬಾ ಒಳ್ಳೊಳ್ಳೆ ಪಾಸಿಟಿವ್ ರಿಪೋರ್ಟ್ಗಳು ಬರ್ತಿದ್ದಂತಹ ಕಂಪನಿ.
ಇವತ್ತು ಸೆಬಿಯ ಇನ್ವೆಸ್ಟಿಗೇಷನ್ ಹಲವಾರು ವಿಷಯಗಳನ್ನ ಆಚೆ ತೆಗೆದಿದ್ರಿಂದ ಸ್ಟಾಕ್ ಅಲ್ಲಿ ಭರ್ಜರಿ ಡೌನ್ ಫಾಲ್ ಬರ್ತಾ ಇದೆ. ಇನ್ವೆಸ್ಟ್ ಮಾಡುವಾಗ ತುಂಬಾನೇ ಕೇರ್ಫುಲ್ ಆಗಿರ್ಬೇಕು ಇದೇ ವಿಚಾರಕ್ಕೆ. ಯಾಕಂದ್ರೆ ಯಾವ ಹುತ್ತದಲ್ಲಿ ಯಾವ ಹಾವಿದೆಯೋ ಗೊತ್ತಾಗೋದಿಲ್ಲ. ದೊಡ್ಡ ದೊಡ್ಡ ಇನ್ಸ್ಟಿಟ್ಯೂಷನ್ಸ್ ಕೂಡ ಈ ಸ್ಟಾಕ್ ಅಲ್ಲಿ ತಗಲಾಕೊಂಡಿದ್ದಾರೆ. ನಮ್ಮ ನಿಮ್ಮಂತ ಸಣ್ಣ ಇನ್ವೆಸ್ಟರ್ಸ್ ಅಷ್ಟೇ ಅಲ್ಲ, ಅಂದ್ರೆ ಇನ್ಸ್ಟಿಟ್ಯೂಷನ್ಸ್ಗೂ ಕೂಡ ಅಲ್ಲಿರುವಂತಹ ಸಮಸ್ಯೆಗಳನ್ನ ಫೈಂಡ್ ಮಾಡಕ್ ಆಗಿಲ್ಲ. ಆ ರೀತಿಯಲ್ಲಿ ಕಂಪನಿಯ ಮ್ಯಾನೇಜ್ಮೆಂಟ್ ಫ್ರಾಡ್ಯುಲೆಂಟ್ ಆಕ್ಟಿವಿಟೀಸ್ ಅಲ್ಲಿ ಭಾಗಿಯಾಗಿದೆ. ನಂತರ ಯೂನಿಯನ್ ಬ್ಯಾಂಕ್ ಶೇರ್ಸ್ ಇವತ್ತು ಫೋಕಸ್ ಅಲ್ಲಿತ್ತು. ಇಲ್ಲೂ ಕೂಡ ನೆಗೆಟಿವ್ ರಿಯಾಕ್ಷನ್ ಬಂದಿದೆ. ಕಾರಣ ನೋಡಬಹುದು, After ₹7.25 crore book purchase sparks controversy. ಕಂಪನಿಯ ಒಂದು ಬುಕ್ ಪರ್ಚೇಸ್ ಕಾಂಟ್ರವರ್ಸಿಯನ್ನ ಕ್ರಿಯೇಟ್ ಮಾಡಿದೆ. 7.25 ಕೋಟಿ ಮೊತ್ತದ ಕಾಪೀಸ್ ಅನ್ನ ಪರ್ಚೇಸ್ ಮಾಡಿದೆ ಬ್ಯಾಂಕ್. ನೋಡಬಹುದು, According to internal documents seen by ET, the bank central office issued two inter-office letters in June and July 2024 instructing its 18 zonal heads to purchase and distribute 1,89,450 paperback copies at ₹350 each and 10,422 hardcover copies of 597 each. 1,89,450 paper back copies ಅನ್ನ ಪರ್ಚೇಸ್ ಮಾಡಲಿಕ್ಕೆ ಕಂಪನಿಯ ಝೋನಲ್ ಹೆಡ್ಸ್ ಗೆ ಇನ್ಸ್ಟ್ರಕ್ಟ್ ಮಾಡಿದೆ ಬ್ಯಾಂಕ್ 2024ರ ಜುಲೈಯಲ್ಲಿ. ನಂತರ 10,492 ಹಾರ್ಡ್ ಕವರ್ ಕಾಪೀಸ್ ಅನ್ನು ಕೂಡ ಪರ್ಚೇಸ್ ಮಾಡಿದ್ದಾರೆ. ಯಾವ್ದು ಈ ಬುಕ್ ಅಂತ ನಾವು ನೋಡೋದಾದ್ರೆ ನೋಡಬಹುದು, ಕೃಷ್ಣಮೂರ್ತಿ ವಿ ಸುಬ್ರಹ್ಮಣ್ಯಂ ಇವರು ಹಿಂದಿನ ಚೀಫ್ ಎಕನಾಮಿಕ್ ಅಡ್ವೈಸರ್ ಆಗಿದ್ದವರು ಭಾರತ ಸರ್ಕಾರಕ್ಕೆ. ಜೊತೆಗೆ IMF ನ ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಆಗಿದ್ರು, ಇಂಡಿಯಾಸ್ ನಾಮಿನಿ. ಇತ್ತೀಚೆಗೆ ಭಾರತ ಸರ್ಕಾರ ಇವರ ಟರ್ಮ್ ಮುಗಿಯೋದಕ್ಕೆ ಮುಂಚೆನೆ ತೆಗೆದು ಬೇರೆಯವರನ್ನು ಕೂಡ ಅಲ್ಲಿ ಅಪಾಯಿಂಟ್ ಮಾಡ್ತು. ಆ ಕಾರಣಕ್ಕೆ ಸುದ್ದಿಯಲ್ಲಿದ್ರು. ಇವರ ಒಂದು ಬುಕ್ ಅನ್ನು ಪರ್ಚೇಸ್ ಮಾಡ್ಲಿಕ್ಕೆ ಹೇಳಿದ್ದಾರೆ. ನೋಡಬಹುದು, India at 100: Envisioning Tomorrow's Economic Power House. ಈ ಬುಕ್ ಕೃಷ್ಣಮೂರ್ತಿ ವಿ ಸುಬ್ರಹ್ಮಣ್ಯನ್ ಅವರು ಬರೆದಿರುವಂತದ್ದು. ಯಾಕೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಬೈ ಮಾಡಿದ್ರೋ ಗೊತ್ತಿಲ್ಲ. ಜೊತೆಗೆ ಇದನ್ನ ಡಿಸ್ಟ್ರಿಬ್ಯೂಟ್ ಮಾಡಿದ್ದಾರೆ, ಬ್ರಾಂಚಸ್ಗೆ ಡಿಸ್ಟ್ರಿಬ್ಯೂಟ್ ಮಾಡಿದ್ದಾರೆ, ಕಾಲೇಜಸ್ಗೆ, ಸ್ಕೂಲ್ಸ್ಗೆ, ಕಾರ್ಪೊರೇಟ್ಸ್ಗೆ. ನೀವಿಲ್ಲೇ ನೋಡಬಹುದು, Distributed among customers, corporate, schools, colleges, libraries and other institutions across the country. ಜೊತೆಗೆ ಈ ಬುಕ್ ಪಬ್ಲಿಷ್ ಆಗೋದಕ್ಕೆ ಮುಂಚೆನೆ ಅಡ್ವಾನ್ಸ್ ಬುಕಿಂಗ್ ಅನ್ನ ಮಾಡಿದ್ದಾರೆ. ಜೊತೆಗೆ 50% ಅಡ್ವಾನ್ಸ್ ಪೇಮೆಂಟ್ ಅನ್ನು ಕೂಡ ಮಾಡಿದ್ದಾರೆ. ಇದನ್ನ Regional office budgets under miscellaneous ಅಲ್ಲಿ ಎಕ್ಸ್ಪೆಂಡಿಚರ್ ಅನ್ನು ತೋರಿಸಿದ್ದಾರೆ. ಈ ಸುದ್ದಿ ಬಂದ ಮೇಲೆ ಸ್ಟಾಕ್ ಅಲ್ಲಿ ಪ್ರೆಷರ್ ಕೂಡ ನೋಡ್ಲಿಕ್ಕೆ ಸಿಕ್ಕಿ ಮೋರ್ ದನ್ 6% ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೂಡ ಕೊಟ್ಟಿದೆ. ಜೊತೆಗೆ ಇವತ್ತು ಹಲವಾರು PSU ಬ್ಯಾಂಕ್ಗಳು ಡೌನ್ ಆಗಿದ್ದಾವೆ. ಈ ಬ್ಯಾಂಕ್ ಕೂಡ ಅದೇ ರೀತಿ ಡೌನ್ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ. ನಂತರ ಫಾರ್ಮಾ ಶೇರ್ಸ್ ಇವತ್ತು ಫೋಕಸ್ ಅಲ್ಲಿ ಇದ್ದು, ಹಿಂದಿನ ವಿಡಿಯೋದಲ್ಲೂ ಕೂಡ ಒಂದು ಅಪ್ಡೇಟ್ ಅನ್ನು ಕೊಟ್ಟಿದ್ದೆ. ನೋಡಬಹುದು, Pharma share slip up to 3% as Trump order to boost US drug manufacturing rattles Indian exporters. ಅಮೆರಿಕದಲ್ಲಿ ಡ್ರಗ್ ಮ್ಯಾನುಫ್ಯಾಕ್ಚರಿಂಗ್ ಗೆ ಸಂಬಂಧಪಟ್ಟಂತೆ ಟ್ರಂಪ್ ಆರ್ಡರ್ ಮಾಡಿದ್ದಾರೆ. ಅದು ನಮ್ಮ ಇಂಡಿಯನ್ ಕಂಪನೀಸ್ ಅಲ್ಲಿ ಇವತ್ತು ಪ್ರೆಷರ್ ಗೆ ಕಾರಣ ಆಗಿದೆ. ಹಲವಾರು ಕಂಪನೀಸ್ ದೊಡ್ಡ ಮಟ್ಟದ ಎಕ್ಸ್ಪೋರ್ಟ್ ಅನ್ನ ಮಾಡ್ತವೆ ಅಮೆರಿಕಾಗೆ. ಅಮೆರಿಕದಿಂದ ಒಳ್ಳೆ ಪ್ರಮಾಣದ ರೆವೆನ್ಯೂ ಕೂಡ ಗಳಿಸ್ತಿದ್ದಾವೆ. ಹಾಗಾಗಿ ಇನ್ ಕೇಸ್ ಅವರೇ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ಕೊಳ್ಳಿಕ್ಕೆ ಶುರು ಮಾಡಿದ್ರೆ ಅಬ್ವಿಯಸ್ಲಿ ಕಂಪನೀಸ್ಗೆ ಇಂಪ್ಯಾಕ್ಟ್ ಆದೇ ಆಗುತ್ತೆ. ಆದ್ರೆ ಡ್ರಗ್ ಮ್ಯಾನುಫ್ಯಾಕ್ಚರಿಂಗ್ ಅನ್ನೋದು ಓವರ್ ನೈಟ್ ಆಗುವಂತ ಕೆಲಸ ಅಲ್ಲ, ಅದಕ್ಕೆ ವರ್ಷಗಳ ಪ್ರಯತ್ನ ಬೇಕಾಗುತ್ತೆ. ಬಟ್ ಈ ನ್ಯೂಸ್ ಬಂದ್ಮೇಲೆ ಫಾರ್ಮಾ ಸ್ಟಾಕ್ ಗಳಲ್ಲಿ ರಿಯಾಕ್ಷನ್ ಕೂಡ ಬಂದಿದೆ. ಫಾರ್ಮಾ ಇಂಡೆಕ್ಸ್ ಕೂಡ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇನ್ನು ಸ್ಟಾಕ್ ಗಳ ವಿಚಾರದಲ್ಲಿ ನೋಡಿದ್ರೆ ಲೂಪಿನ್ ನೋಡಬಹುದು, 3% ಡೌನ್ ಆಗಿದೆ. ಅರಬಿಂದೋ ಫಾರ್ಮಾ, ಸಿಪ್ಲಾ, ಸನ್ ಫಾರ್ಮಾ, ಬಯೋಕಾನ್ ಎಲ್ಲವೂ ಕೂಡ ಸ್ವಲ್ಪ ಮಟ್ಟಿಗೆ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನೋಡೋಣ ಇವೆಲ್ಲ ಸಾಧ್ಯ ಆಗುತ್ತಾ ಅಂತ. ಪ್ರಯತ್ನವನ್ನ ಮಾಡಬಹುದು, ಬಟ್ ಸಾಧ್ಯ ಆಗಕ್ಕೆ ಸಾಕಷ್ಟು ವರ್ಷಗಳೇ ಬೇಕಾಗುತ್ತೆ. ನಂತರ DCM Shriram ನಿನ್ನೆ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿತ್ತು. ಸೊ ರಿಸಲ್ಟ್ ಗೆ ಒಳ್ಳೆ ರಿಯಾಕ್ಷನ್ ಬಂದಿದೆ, ನೋಡಬಹುದು. DCM Shriram shares rally over 10% after Q4, profit jumps 52% year on year. Morning ವಿಡಿಯೋದಲ್ಲಿ ಕಂಪನಿಯ ನಂಬರ್ಸ್ ಅನ್ನು ಕೂಡ ಕವರ್ ಮಾಡಿದ್ದು, ಒಳ್ಳೆ ರಿಯಾಕ್ಷನ್ ಬಂತು. ಬಟ್ ಕ್ಲೋಸಿಂಗ್ ಅಷ್ಟೇ ಒಳ್ಳೆ ಪ್ರಮಾಣದಲ್ಲಿ ಬರಲಿಲ್ಲ, ನೆಗೆಟಿವ್ ಅಲ್ಲಿ ಕ್ಲೋಸಿಂಗ್ ಆಗಿದೆ. 10% ಅಪ್ ಆದ್ರೂ ಕೂಡ ಆನಂತರ ಡೌನ್ ಆಗಿ 0.5% ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ ಮಹೀಂದ್ರಾ ಅಂಡ್ ಮಹೀಂದ್ರಾ ಕೂಡ ಫೋಕಸ್ ಅಲ್ಲಿ ಇತ್ತು. ನಿನ್ನೆ ಕಂಪನಿ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿತ್ತು. ನಿನ್ನೆ ವಿಡಿಯೋದಲ್ಲಿ ಕವರ್ ಮಾಡಿ ತಿಳಿಸ್ಕೊಟ್ಟಿದ್ದೆ. ರಿಸಲ್ಟ್ ಅಲ್ಲಿ ಡೀಸೆಂಟ್ ಪರ್ಫಾರ್ಮೆನ್ಸ್ ಇತ್ತು. ಇಲ್ಲೂ ಕೂಡ ಒಳ್ಳೆ ರಿಯಾಕ್ಷನ್ ಬಂತು, ನೋಡಬಹುದು. Rise over 4% as Q4 results beats estimates. Even closing ಕೂಡ ಚೆನ್ನಾಗಿದೆ, ಮೋರ್ ದನ್ 1% ಅಪ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಮಾರ್ನಿಂಗ್ ಒಳ್ಳೆ ಪ್ರಮಾಣದಲ್ಲಿ ರೈಸ್ ಆಯ್ತು, ಆನಂತರ ಸ್ವಲ್ಪ ಡೌನ್ ಆಗಿ over all more than 1% up ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ ಕೋಫೋರ್ಜ್ ಶೇರ್ ಅಲ್ಲೂ ಕೂಡ ಭರ್ಜರಿ ಪರ್ಫಾರ್ಮೆನ್ಸ್ ಬಂದಿದೆ. ರಿಸಲ್ಟ್ ಚೆನ್ನಾಗಿತ್ತು. ಮಾರ್ನಿಂಗ್ ವಿಡಿಯೋದಲ್ಲಿ, ಸಾರಿ, ನಿನ್ನೆ ವಿಡಿಯೋದಲ್ಲಿ ನಾವು ನೋಡಿದ್ವಿ, ರಿಸಲ್ಟ್ ಚೆನ್ನಾಗಿತ್ತು. ಜೊತೆಗೆ ರಿಯಾಕ್ಷನ್ ಕೂಡ ಚೆನ್ನಾಗಿ ಬಂದಿದೆ. ಜೊತೆಗೆ ಕಂಪನಿ ಸ್ಟಾಕ್ ಸ್ಪ್ಲಿಟ್ ಅನ್ನು ಕೂಡ ಅನೌನ್ಸ್ ಮಾಡಿದೆ. 1:2 ರೇಷಿಯೋದಲ್ಲಿ ಸ್ಟಾಕ್ ಸ್ಪ್ಲಿಟ್ ಅನೌನ್ಸ್ ಮಾಡಿದೆ ಕಂಪನಿ. ಆ ಸುದ್ದಿಯ ಕಾರಣಕ್ಕೂ ಕೂಡ ಫೋಕಸ್ ಅಲ್ಲಿತ್ತು. ಇಲ್ಲೂ ಕೂಡ ಕ್ಲೋಸಿಂಗ್ ಏನ್ ಪಾಸಿಟಿವ್ ಇಲ್ಲ. ಮಾರ್ನಿಂಗ್ ಏನ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂತು, ಅದು ಸಸ್ಟೈನ್ ಆಗಲಿಲ್ಲ. ಡೌನ್ ಪರ್ಫಾರ್ಮೆನ್ಸ್ ಬಂದು ನೆಗೆಟಿವ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಬಟ್ ಕಂಪನಿಯ ರಿಸಲ್ಟ್ ಚೆನ್ನಾಗಿತ್ತು. ಜೊತೆಗೆ ಸ್ಟಾಕ್ ಸ್ಪ್ಲಿಟ್ ಅನೌನ್ಸ್ ಮಾಡಿದೆ. ಇವನ್ ಡಿವಿಡೆಂಡ್ ಕೂಡ ಕಂಪನಿ ಅನೌನ್ಸ್ ಮಾಡಿದೆ. ನಂತರ ಇಂಡಿಯನ್ ಹೋಟೆಲ್ಸ್ ಕೂಡ ಫೋಕಸ್ ಅಲ್ಲಿತ್ತು. ನಿನ್ನೆ ಕಂಪನಿ ರಿಸಲ್ಟ್ ಅನೌನ್ಸ್ ಮಾಡಿತ್ತು. ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ರಿಸಲ್ಟ್ ಬಂದಿತ್ತು. ಹಾಗಾಗಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅನ್ನುವಂತ ಕುತೂಹಲ ಇತ್ತು. ಸೊ ರಿಸಲ್ಟ್ ಅಲ್ಲಿ ಪರ್ಫಾರ್ಮೆನ್ಸ್ ನೋಡಿದ್ರೆ ಕ್ವಾರ್ಟರ್ಲಿ ಅಂಡರ್ ಪರ್ಫಾರ್ಮೆನ್ಸ್ ಇತ್ತು, ಬಟ್ ಇಯರ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಮಾಡಿತ್ತು. ಬಟ್ ಸ್ಟಾಕ್ ಅಂತೂ ನೆಗೆಟಿವ್ ರಿಯಾಕ್ಷನ್ ಬಂತು. ಮಾರ್ನಿಂಗ್ 3% ಡೌನ್ ಆಯ್ತು. ಆನಂತರ ಅದು ಇನ್ನೂ ಜಾಸ್ತಿ ಆಗಿ overall more than 6% down ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಕಂಪನಿಯ ಪರ್ಫಾರ್ಮೆನ್ಸ್ ಈಗಾಗಲೇ ನೋಡಿದಾಗೆ ಕ್ವಾರ್ಟರ್ಲಿ ಡೌನ್ ಇದೆ, ಇಯರ್ಲಿ ಅಪ್ ಆಗಿತ್ತು. ಇನ್ನು ಹಿಂದಿನ ವಿಡಿಯೋದಲ್ಲಿ PSU bank ಗಳಿಗೆ ಸಂಬಂಧಪಟ್ಟಂತಹ ಸುದ್ದಿಯನ್ನ ಕವರ್ ಮಾಡಿದ್ದೀನಿ. OFS ಬರ್ಬೋದು ಅನ್ನುವಂತ ಸುದ್ದಿ ಇದೆ. ಅದರಲ್ಲೂ ತುಂಬಾ ಲೇಟ್ ಆಗಿ FY27 ಗೆ ಬರ್ಬೋದು ಅನ್ನುವಂತ ಸುದ್ದಿಯನ್ನ ಕೊಟ್ಟಿದೆ. ಹಾಗಾಗಿನೇ ಸ್ವಲ್ಪ ನೆಗೆಟಿವ್ ರಿಯಾಕ್ಷನ್ ಕೂಡ ಬಂದಿರುವಂತ ಚಾನ್ಸಸ್ ಇದೆ ಇವತ್ತು. ಯಾಕೆಂದ್ರೆ ಎಲ್ಲರ ಎಕ್ಸ್ಪೆಕ್ಟೇಷನ್ ಇತ್ತು ಗವರ್ನಮೆಂಟ್ ಸ್ಟೇಕ್ ಸೇಲ್ ಮಾಡ್ಬೋದು ಅಂತ. ಅಂದ್ರೆ ಸರ್ಕಾರಿ ಬ್ಯಾಂಕ್ಗಳಲ್ಲಿ ಗವರ್ನಮೆಂಟ್ ಸ್ಟೇಕ್ ಸೇಲ್ ಮಾಡಿದ್ರೆ ಅಲ್ಲಿ ಪ್ರೈವೇಟ್ ಹೋಲ್ಡಿಂಗ್ ಜಾಸ್ತಿ ಬಂದ್ರೆ ಅಂತ ಸಂದರ್ಭದಲ್ಲಿ ಕಂಪನಿಗಳು ಚೆನ್ನಾಗಿ ಪರ್ಫಾರ್ಮ್ ಮಾಡ್ತವೆ ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ. ಹಾಗಾಗಿನೇ PSU stock ಗಳಲ್ಲಿ ಎಸ್ಪೆಷಲಿ OFS ಬರುತ್ತೆ ಅಂದ್ರೆ ಒಂದು ಪಾಸಿಟಿವ್ ಮೊಮೆಂಟಮ್ ಅನ್ನು ಪಡ್ಕೊಳ್ತವೆ. ಈಗ ಆ OFS late ಆಗುತ್ತೆ ಅನ್ನುವಂತ ಸುದ್ದಿ ಇದೆ. ಬಟ್ ನಾಲ್ಕು ಬ್ಯಾಂಕ್ಗಳಿಗೆ ಸಂಬಂಧಪಟ್ಟಂತೆ Bank of Maharashtra, IOB, UCO Bank, Central Bank of India and Punjab and Sind Bank, ಐದು ಬ್ಯಾಂಕ್ಗಳಿಗೆ ಸಂಬಂಧಪಟ್ಟಂತೆ ನೋಡೋಣ ಯಾವಾಗ ಬರುತ್ತೆ ಅಂತ. ಅದರಲ್ಲೂ ಮೈನರ್ ಸ್ಟೇಕ್ ಅನ್ನು ಸೇಲ್ ಮಾಡಬಹುದು ಅನ್ನುವಂತ ಸುದ್ದಿ ಬಂದಿದೆ. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.